ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಹಾಸನ ನಗರ ಭುವನಹಳ್ಳಿ ವಿಮಾನ ನಿಲ್ದಾಣದಿಂದ ಈ ಕಡೆ ನಮ್ಮ ಮೋಹನ್ ಅವರ ತೋಟದಲ್ಲಿದ್ದೀವಿ. ಸೊ ಎಷ್ಟು 30 ಎಲ್ಲ ಹುಟ್ಟಿದ್ಯಾ?
7 ದಿನ. ಒಂದು
90% ಹುಟ್ಟಿದ್ಯಾ?
ಇಲ್ಲ ಸರ್, 90% ಹುಟ್ಟಿಲ್ಲ.
ರೀ 90% ಹುಟ್ಟಿಲ್ದಲ್ಲ ಹೇಳ್ರಿ. ಒಂದು ಬೆಡ್ಡು ನೋಡ್ರಿ,
ಹಿಂಗೆ ಕಾಣ್ತಾವೆ ಅಲ್ಲಿ ಕೆಳಗಡೆ ಅದಕ್ಕೆ ಕಾಣ್ತಾವೆ.
ಮೊಳಕೆ ಮೊಳಕೆ ಹಾಂ, ಮೊಳಕೆ ಕಾಣಿಸ್ಲಿ, ಮೇಕ್ ಬಂದಿರೋದು ಬಿಡ್ರಿ, ಹುಟ್ಟೆಲ್ಲ ಅಂತಾರೆ.
ಹ್ಞೂ, ಅದೇ ಹಿಂಗಿದೆ.
ಗುಣಿಗೊಬ್ರದ್ದು ಏನಾರು ಕೆಲಸ ಕಾಣಿಸ್ತಾ ನಿಮಗೆ ಅಂತ?
ಗುಣಿ ಗೊಬ್ಬರ ಬಿಟ್ಟು ಏನೂ ಹಾಕಿಲ್ಲ, DAP ಗೊಬ್ಬರನೂ ಹಾಕಿಲ್ಲ, ಏನೂ ಹಾಕಿಲ್ಲ.
ಹ್ಞೂ
ಹಾಕೋಗ ಒಂದೇ ಗುಣಿ ಗೊಬ್ಬರ ನೀವು ಕೊಟ್ಟಿದ್ದು ಗ್ರಾನ್ಯೂಲ್ಸು ಅಷ್ಟೇ ಹಾಕಿರೋದು, ಇನ್ನೇನೂ ಹಾಕಿಲ್ಲ.
ಹ್ಞೂ ಹ್ಞೂ ಅಷ್ಟು ಮಾತ್ರ. ಹ್ಞೂ
ಆಮೇಲೆ ಮೆಗ್ನೀಷಿಯಂ ಸಲ್ಫೇಟು ಕಮ್ಮಿ ಇತ್ತು ಭೂಮಿಲಿ, ಅದೊಂದು ಹಾಕಿದ್ದೀನಿ.
ಹ್ಞೂ ಹ್ಞೂ 80% ಹುಟ್ಟಿದೆ.
80% ಹುಟ್ಟಿದೆಯಾ?
ಹ್ಞೂ, ಟೆಂಪ್ರೇಚರ್ ಜಾಸ್ತಿ ಆದಾಗ ಸುಟ್ಟೋಗೈತೆ ಗರಿ ಅಲ್ಲಲ್ಲಿ.
ಹಾಂ, ಅಲ್ಲಲ್ಲಿ
ಹುಟ್ಟಾಗ ಹಿಂಗಿರಲಿಲ್ಲ, ಹಿಂಗಿತ್ತೆಲ್ಲ ಶುಂಠಿ.
ಇಲ್ಲ ಇಲ್ಲ, ಇದು ಬರುತ್ತಲ್ಲ ಸರ್ ನಮ್ಮ ಮತ್ತೆ ಹೋಗಿರೋ ಜಾಗದಲ್ಲಿ
ಬರುತ್ತೆ ಬರುತ್ತೆ, ಬರ್ತಿದೆಯಲ್ಲ ನೋಡಿ.
ಬರ್ತೀವಿ.
ಇಲ್ಲಿ ಹೋಗೈತೆ, ಇಲ್ಲಿ ಬರ್ತೈತೆ ನೋಡಿ. ಇಲ್ಲಿ ಹೋಗಿದೆ, ಇಲ್ಲಿ ಬರ್ತಾಯಿದೆ.
ಹ್ಞೂ ಹ್ಞೂ
ಎಷ್ಟು 18 ಅಡಿ ಬೆಡ್ಡ?
ಹ್ಞೂ
ಈ ಸೀಲ್ ಮಾತ್ರ ನಿಮ್ಮದು?
ಹ್ಞೂ, ಇಲ್ಲಿಂದ ಎಲ್ಲರೂ ಫುಲ್ ಕೆಳಗೆ.
ಹ್ಞೂ, ಸ್ವಂತ ಜಮೀನಾ?
ಇಲ್ಲ, ಇಲ್ಲಿ ಬಾಡಿಗೆ.
ಬಾಡಿಗೆ ಎಷ್ಟು ಕೊಟ್ರಿ ಬಾಡಿಗೆ?
ಹ್ಞೂ, ಇಲ್ಲೆಲ್ಲ 33,000 ಅಷ್ಟೇ
ಹ್ಞೂ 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 ಅದೃಷ್ಟವಂತರು ಕಣಪ್ಪ ಹಂಗಾರೆ
ಸರ್. ಕರೆಕ್ಟಾಗಿ 37 ಇವತ್ತಿಗೆ 30.
ನೀವು.
ಹಾಂ, ಇಲ್ಲ ಸರ್, ಹುಲ್ಲು ತಂದಿದ್ದೆ ಸರಿಯಾಗಿ.
ಒತ್ತಿಗೆ ಕಮ್ಮಿ ಆಗೈತೆ.
ಇನ್ನೂ ಒಂದು ಲೋಡು ಕಬ್ಬಿನ ಶೀತ ಅಲ್ಲಿ ಒಂತಾನೆ ಬಿದ್ದುಬಿಟ್ಟಿತ್ತು ನಮ್ಮ ಮಳೆ ಹೊಲ.
ಕಬ್ಬಿನ ಸೆತ್ತೆ ಹಾಕಿದ್ರಿ ಹೆಂಗೆ ಕಡ್ದಿರೋದು ಅಂದ್ರೆ ಶುಂಠಿ ಅಲ್ಲೈತಲ್ಲ, ಆ ಮಟ್ಟ ಕುಟ್ಟಬೇಕಾದ್ರೆ ಅಷ್ಟಪ್ಪ ಬರುತ್ತೆ.
ಹ್ಞೂ ಹಾಂ, ಬೇಕಾರೆ
ಹ್ಞೂ, ಒಂದ ಹಾಕ್ಬೇಕು.
ಸರ್ ಕೆಳಗಡೆ ಅಲ್ಲಿ ಮೂರು ಹೊಲ ಭಾರಿ ಚೆನ್ನಾಗಿ ನೋಡಿ ಹಂಗೆ ಒನ್.
ಹ್ಞೂ, ಒಟ್ಟು ಎಷ್ಟು ಚೀಲ ಹಾಕಿರೋದು?
ಸರ್ ಇಲ್ಲಿಗೆ ನಾನು 36 ಚೀಲ ಹಾಕಿದ್ದೆ.
ಹ್ಞೂ, 36 ಚೀಲ. 1.25 ಎಕರೆನಾ?
1.5 ಎಕರೆ ಹಂಗೆ ದೂರ ದೂರ ಕೊಡ್ದು ಹಾಕಿದ್ದೆ.
1.5 ಎಕರೆ. ಯಾವುದೇ ಇರೋದ ಮೇಲೆ ದೂರ ದೂರ ಕೊಡ್ದು ಹಾಕ್ಸಿದ್ದೀರ. 36 ಚೀಲ ಇಟ್ಟಿದ್ದಾರೆ.
40 ಚೀಲ ತಂದಿದ್ದೆ, ಅಲ್ಲಿ ನಮ್ಮ ಜಾಕ್ ಒಂದು 5 ಚೀಲ ಹಾಕಿದ್ರು.
ಹ್ಞೂ ಹ್ಞೂ
ಇಲ್ಲ ಒಬ್ಬ.
ಹುಡ್ತಾ ಇದೆಯಲ್ಲ ಎಲ್ಲ ರೀ. ಇಷ್ಟು ಬಂದಿಲ್ಲ ಕಣ್ರಿ ಕೆಲವ್ರದ್ದು, ನೀರಿಲ್ದಲೆ ಈ ವರ್ಷ ಟೆಂಪ್ರೇಚರ್ಗೆ ಇನ್ನೂ ಹುಟ್ಟು ಇಲ್ಲ.
ಹ್ಞೂ ಸರ್, ಕರೆಕ್ಟಾಗಿ 38 ದಿನ ನನಗೆ ಬಿಸಿಲೊಂದು ಒಂದು ಒಂದು 10 ದಿನ ಜಾಸ್ತಿ ಸಿಗಕ್ಕೆ ಬಿಡ್ತು, ಒಂದು 8-10
ಹ್ಞೂ ಹ್ಞೂ ಅದಕ್ಕಿಂತ ಮುಂಚೆ ಚೆನ್ನಾಗಿತ್ತಲ್ಲ ಹುಟ್ಟಿದ್ದು.
ಹುಟ್ಟೋದು ಹೆಂಗೆ ಸುಟ್ಟೋಗ್ಬಿಟ್ಟು.
ಹ್ಞೂ
ನಾನು ಏನು ಸುಟ್ಟೋದ ಅದಕ್ಕೆ ನಿಮಗೆ ಫೋನ್ ಮಾಡಿದ್ದು.
ಹ್ಞೂ ಅಂದ್ರೆ ಅದಕ್ಕಿಂತ ಮುಂಚೆ ಹುಟ್ಟತವೆಲ್ಲ ಚೆನ್ನಾಗಿದ್ದು.
ಹುಟ್ಟೇ ಇರಲಿಲ್ಲ,
ಹ್ಞೂ, ಹುಟ್ಟೇ ಇರಲಿಲ್ವಾ? ಹ್ಞೂ, ಬೇಡ ಬಿಡ್ರಿ, ಹುಟ್ಟದಲ್ಲೇ ಒಳ್ಳೆ ಕೆಲಸ ಆಯ್ತು ಅಂದ್ರಿ.
ಹುಟ್ಟಿರಲಿಲ್ಲ.
ಹ್ಞೂ
ಸಿಗೊಂದು 15 ಡೇಸಲ್ಲಿ ಹಿಂಗೆ ಕಾಣ್ತದೆ.
ಹ್ಞೂ ಒಳ್ಳೆ ಮಳೆ ಐತಿ.
ಆಯ್ತು, ಮೊನ್ನೆ ಒಂದು ಒಳ್ಳೆ ಒಂದು 2 ಡೇಸ್ ಆಯ್ತು, ಒಳ್ಳೆ ಮಳೆ ಆಯ್ತು.
ಹ್ಞೂ
ಇದು ಸ್ವಲ್ಪ ಇವೆರಡು ಹೊಲ ಕಲ್ಲು ಸಹ
ಕಲ್ನೆಲ್ದಲ್ಲೇ ಚೆನ್ನಾಗಿ ಬರೋದು ಇನ್ನು.
ಚೆನ್ನಾಗಿ ಬರ್ತಾವ.
ಹ್ಞೂ ಇಳುವರಿ ಅದರಲ್ಲೇ ಕಂಡ್ರೆ ಜಾಸ್ತಿ ಬೀಳೋದು, ಕಲ್ನೆಲ್ದಲ್ಲೇ ಶುಂಠಿ ಇಳುವರಿ ಜಾಸ್ತಿ ಬೀಳೋದು ಅಂತ ರೈತರು ಹೇಳ್ತಾರೆ.
ಹಾಂ, ಹೇಳ್ತೀನಿ ಅವರು.
ನಮಗೇನು ಗೊತ್ತು, ರೈತರು ಹೇಳ್ತಾರೆ ಹಂಗಂತ,
ಹಾಂ, ಅಂತಾರೆ ಜನ ಕಲ್ಲು ಚೆನ್ನಾಗಿ ಬೀಳುತ್ತ ಅಂತ.
ಕಲ್ಲು ಹೊಲದಲ್ಲಿ ಚೆನ್ನಾಗಿ ಬೀಳ್ತವೆ ಅಂತ.
ಎಲ್ಲ ಕಾಣ್ತಾವೆ ಬೆಡ್ಡಲ್ಲಿ, ಇನ್ನೊಂದು ಸ್ವಲ್ಪ ಕಾಣ್ತಾವೆ
ಏನು ಇನ್ನೊಂದು ವಾರಕ್ಕೆಲ್ಲ ಕಾಣುತ್ತೆ,
ಒಂದು ವಾರಕ್ಕೆ.
ವಾರದಿಂದ 10 ದಿವಸದೊಳಗೆಲ್ಲ ಕಾಣುತ್ತೆ. ಇದು ಕೊತ್ತಿಗೆ ಚೆನ್ನಾಗಿ ಕೊಟ್ಟಿರಂಗೆ ಅವ್ರ ಕೆಳಗಡಿಗೆ ಅಲ್ಲ,
ಹ್ಞೂ, ನಾನು ಡ್ಯೂಟಿಗೆ ಹೋಗ್ಬಿಟ್ಟಿದ್ದೆ, ಇಲ್ಲ ಅಂದಿದ್ರೆ ನಮ್ಮ ಅಣ್ಣರಿದ್ರು.
ಮೇಲ್ಗಡೆಗೆ ಅಷ್ಟು ಹೊತ್ತಿಗೆ ಬಿದ್ದಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ದಟ್ಟಾಗಿ ಬಿದ್ದೈತೆ ಹೊತ್ತಿಗೆ.
ಹಾಂ,
ಶುಂಠಿ ಕರೆಕ್ಟಾಗಿ ಹುಟ್ಟಿ ಚೆನ್ನಾಗಿ ಕಾಣಿಸ್ತೈತಿ ಇಲ್ಲಿ. ಹ್ಞೂ ಹೊತ್ತಿಗೆ ಏನು ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಉದಾಹರಣೆ, ನೈಜ ಉದಾಹರಣೆ ಇಲ್ಲಿ.
ರೋಡಲ್ಲಿ ಹೊಲ್ತ ಕೊಳ್ತೋತೆ ಸರ್.
ಹಾಂ
ನಾನು ಇರಲಿಲ್ಲ, ಡ್ಯೂಟಿಗೆ ಹೋಯ್ತೆ, ನಮ್ಮ ಅಣ್ಣನ ಕೈಲಿ ಬಿಟ್ಟು ಹೋಯ್ತೆ, ಅವ್ರಿಗೆ ಗೊತ್ತಾಯಿಲ್ಲ ನಮ್ಮ ಅಣ್ಣಗೆ.
ಹಾಂ ಹ್ಞೂ
ಈ ಹೊಲ ಒಂದು ಸ್ವಲ್ಪ ಚೆನ್ನಾಗಿ ಬಂದಿತ್ತು ಸರ್, ಇದು 3 ಹೊಲ ಕೆಳಗೆ.
ಅದೇ ಹೊತ್ತಿಗೆ ಎಲ್ಲಿ ದಟ್ಟಾಗಿ ನೋಡಿ, ಇದೆಲ್ಲ ದಟ್ಟಾಗಿ ಬಿದ್ದೈತೆ ಹೊತ್ತಿಗೆ, ಅಲ್ಲ ಅಷ್ಟು ಬಿದ್ದಿಲ್ಲ ಮೇಲ್ಗಡೆ. ನಿಮಗೆ ಪ್ರಾಕ್ಟಿಕಲಾಗಿ ಕಣ್ಣೆದುರಿಗೆ ಕಾಣಿಸುತ್ತಲ್ಲ, ಹೊತ್ತಿಗೆ ಎಲ್ಲಿ ದಟ್ಟಾಗಿ ಬಿದ್ದೋಯ್ತು ಅಲ್ಲಿ ಚೆನ್ನಾಗಿ ಹುಟ್ಟೈತೆ.
ಹ್ಞೂ, ಅಲ್ಲಿ ಚೆನ್ನಾಗಿ ಹುಟ್ಟೈತೆ. ಇನ್ನೊಂದು ವಾರ ಕಳೆ ಕೀಳ್ತಾನಂತ ಇದ್ದೀನಿ.
ಹ್ಞೂ
ಕಳೆ ಮತ್ತೆ ಮುಟ್ಟಕ್ಕೆ ಬಿಡಲ್ಲ ನಾನು.
ಹ್ಞೂ ನೋಡ್ರಿ, ಒತ್ತಿಗೆ ಎಲ್ಲಿ ಚೆನ್ನಾಗಿ ಬಿದ್ದೈತೋ ಅಲ್ಲಿ ಚೆನ್ನಾಗಿ ಬಂದೈತೆ ಶುಂಠಿ. ಹ್ಞೂ ಒತ್ತಿಗೆ ಕೆಲಸ ಹೆಂಗೆ ಮಾಡುತ್ತೋ ಅದು ಗೊತ್ತಾಗ್ಬಿಡುತ್ತೆ.
ಅದಕ್ಕೆ ಗೊಬ್ಬರ ಕೊಡೋಣ ಇಲ್ಲ ಡ್ರಂಚಿಂಗ್ ಮಾಡೋಣ.
ನಿಮಿಷ ಸಮಾಧಾನವಾಗಿರಿ, ಫಸ್ಟೆಲ್ಲ ನೋಡೋಣ ಏನೇನು ಆಯ್ತಿ. ಬರದೇ ಬಂದೀವಂತೆ 150 ಕಿಲೋಮೀಟ್ರಿಂದವಾ,
ಹಾಂ
ನೋಡಬೇಕು ಅಂತಲೇನೆ. ಹಿಂಗೆ ವಿಸಿಟ್ ಹೋದ್ರೆ ಚಾರ್ಜ್ ಮಾಡ್ತೀನಿ ಗೊತ್ತಾ ನಾನು ಪೆಟ್ರೋಲಿಗೆಲ್ಲವಾ.
ಹಾಂ
ಹಾಂ, ಸೀರಿಯಸ್ಲಿ 1000 ರುಪೀಸ್ ಒಂದು ಸ್ಪಾಟ್ ವಿಸಿಟು.
ಹಾಂ ಹಾಂ, ಖಂಡಿತ ರೈತರುಗಳಲ್ವಾ.
ಹಂಗಲ್ಲ, ನನಗೆ ಪೆಟ್ರೋಲ್ ಬೇಡವೇನ್ರಿ ಗಾಡಿಗೆ? ಗಾಡಿ, ಬಾಡಿ, ಫುಡ್ಡು. ನನಗೆ ಶಿಕಾರಿಪುರ ಹೋದರೆ ಎಲ್ಲ ಮೇಂಟೆನೆನ್ಸ್ ಅವರೇ ನೋಡ್ಕೊಂತಾರೆ, ನಾನು ಉಳ್ಕೊಳೋದ್ರಿಂದ ಹಿಡಿದು.
ನಿಮ್ಮ ಮನಸ್ಸಿಗೆ ಒಂದು 50% ಚೆನ್ನಾಗಿ ಕಾಣ್ತಾ ಇದಾವ
ಹ್ಞೂ ಶುಂಠಿ ಏನೋ ತೊಂದರೆ ಇಲ್ಲ, ಅಲ್ಲಲ್ಲಿ ಹುಳ ಕಡಿತೈತೆ.
ಅಲ್ಲ?
ಹ್ಞೂ ಓಹೋ, ಒಂದು ಜಾಸ್ತಿ ಐತಿ ಇದು 1.5 ಎಕರೆಗಿಂತ. 1.5 ಎಕರೆ ಇಲ್ಲ.
1.5 ಎಕರೆ ಇರೋದು.
ಏನಪ್ಪ?
ನಿಮ್ಗೆ 2 ಎಕರೆ ಕಂಡ ಕಾಣ್ತೈತಾ? ಹಾಂ.
ಜಾಸ್ತಿ ಇರಂಗೆ ಕಾಣಿಸ್ತೈತಿ.
ಅಂದರೆ ನಾನು ಶುಂಠಿ ಲೆಕ್ಕ ಮಾಡಲಿಲ್ಲ, ಒಂದು ಮೂರು ಜನ ತುಂಬ್ಕೆಬಿಟ್ಟೆ.
ಹ್ಞೂ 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 ಹ್ಞೂ
ಅದರಿಂದ ಕೌಂಟು ನಾನು ಅದೇ ಅನ್ಕಂಡೆ, 36 ಚೀಲ ಹಾಕಿದ್ನಿ.
ಇಲ್ಲ ಇಲ್ಲ, ಜಾಸ್ತಿ ಐತಿ.
ನೀವು ನಾವು ಸ್ವಲ್ಪ ಕಮ್ಮಿ ಆಯ್ತು.
ವಾಟ್ರ್ ಮ್ಯಾನೇಜ್ಮೆಂಟ್ ಆಗಿಲ್ಲ ಕರೆಕ್ಟಾಗಿ.
ಇದಕ್ಕೆ ಬಗ್ ನೋಡಿದ್ರೆ ಆತದು ಮೊಳಕೆ ಬತ್ತಾವೋ ಇಲ್ವೋ ಗೊತ್ತಾಯ್ತಲ್ಲ.
ಹಾಂ, ಶುಂಠಿ ಬತ್ತಾ ಐತೆ ಬಿಡ್ರಿ,
ಹ್ಞೂ, ಬತ್ತೈತೆ.
ಏನೂ ಆಗಿಲ್ಲ. ಮಣ್ಣೆಲ್ಲ ಅಲ್ವಾ?
ಹ್ಞೂ, ಇದೊಂದು ಸ್ವಲ್ಪ ಮಳ್ಳ.
ಹ್ಞೂ, ಮಣ್ಣೆಲ್ಲ ದಣ ಬರೋನೆ ಅಷ್ಟು.
90% ಹೆಚ್ಚಿಗೆ ಬರ್ತದೆ ಶುಂಠಿ ಸರ್.
ಹ್ಞೂ
ಇದೊಂದು ಸ್ವಲ್ಪ ಚೆನ್ನಾಗಿ ಬಂದೈತೆ ಅನ್ನೋ ಕಾಣ್ತೈತೆ.
ಹ್ಞೂ ಇಲ್ಲಿ 20 ದಿನಕ್ಕೆ ಶುಂಠಿ ನೋಡ್ಬಿಟ್ಟು ಆಮೇಲೆ ನನಗೆ ಹೇಳ್ರಿ.
20 ದಿನಕ್ಕೆ.
20 ದಿನ ಅಷ್ಟೇ ನಿಮ್ಮದು ಟೈಮು.
ಹ್ಞೂ, ಹುಟ್ತಾವ ಹುಟ್ಟಲ್ವ.